Hello friends, welcome to my channel. ಇವತ್ತು ಒಂದು ವ್ಲಾಗಲ್ಲಿ ಏನು ಮಾಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಅಕ್ಕಿ ಇಟ್ಕೊಂಡು ಕೂತಿದ್ದೀವಿ. ಇವತ್ತು ರಜಾ ಇತ್ತು ನನ್ನ ಸೊಸೆಗೆ, ಹಂಗಾಗಿ ಇಬ್ರು ಸೇರ್ಕೊಂಡು ಅಕ್ಕಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀವಿ. ಆಮೇಲೆ ಬೆಳಗ್ಗೆನೇ ಟಿಫನ್ ಆಯಿತು. ಟಿಫನ್ ತಿಂದ್ಬಿಟ್ಟು ಕೂತ್ಕೊಂಡಿದ್ದೀವಿ ಕ್ಲೀನ್ ಮಾಡೋಕ್ಕೆ. ಇದು ಸ್ವಲ್ಪ ನೆನೆಸ್ಬಿಟ್ಟು ಸ್ವಲ್ಪ ತೊಳೆದ್ಬಿಟ್ಟು ಒಣಗಾಕೋಣ ಅಂತ ಒಣಗಾಕ್ತಾಯಿದ್ದೀನಿ. ದೋಸೆಗೆ ಮತ್ತು ಅಕ್ಕಿ ರೊಟ್ಟಿ ಎಲ್ಲ ಮಾಡ್ಕೊಳ್ಳಿಕ್ಕೆ ಅಂತ. ಮಧ್ಯಾಹ್ನ ಊಟಕ್ಕೆ ನನಗೆ ಪಲ್ಯ, ಸಾರು, ರಸ ಎಲ್ಲ ಇತ್ತು, ಹಂಗಾಗಿ ಮುದ್ದೆ ಅನ್ನ ಮಾಡ್ಕೊಂಡಿದ್ದೆ. ಊಟ ಮಾಡಿಕೊಂಡು ಇವತ್ತು ಎಲೆಕ್ಷನ್ದು ಇತ್ತು, ಓಟ್ ಹಾಕ್ಲಿಕ್ಕೆ ಹೋಗಬೇಕಿತ್ತು. ಅದೇ ಒಂದು ತಿಂಗಳಾಯಿತು ಇದು ವೀಡಿಯೋ ಮಾಡಿಬಿಟ್ಟು. ನನಗೆ ಹುಷಾರಿರಲಿಲ್ಲ, ಹಂಗಾಗಿ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. 4 ವೀಡಿಯೋ ಮಾಡಿದ್ದೀನಿ, ಅದು ಮಾಡಲಿಲ್ಲ. ಇದಾದಮೇಲೆ ಅದನ್ನು ಅಪ್ಲೋಡ್ ಮಾಡ್ತೀನಿ. ಆಮೇಲೆ ಇದು ಮನೆ ಹತ್ರ ಕಬ್ಬಿನ ಹಾಲು ಬಂದಿತ್ತು, ಸರಿ ಕುಡ್ಕೊಂಡು ಸಾಯಂಕಾಲ ಹೋಗೋಣ ಮಿಷನ್ಗೇನು, ಮತ್ತು ಡಿಮಾರ್ಟ್ಗೆ ಹೋಗಬೇಕಿತ್ತು. ಮಿಷನ್ಗೆ ಹೋಗಿ ಡಿಮಾರ್ಟ್ಗೆ ಹೋದ್ವಿ. ತುಂಬ ರಶ್ ಇತ್ತು ಡಿಮಾರ್ಟಲ್ಲಿ. ಆಮೇಲೆ ಸ್ವಲ್ಪ ಸಾಮಾನು ಬೇಕಿತ್ತು, ಅಲ್ಲಿಂದ ತೊಗೊಂಡು ಮತ್ತೆ ಬಂದ್ವಿ. ಬಂದು ಸ್ವಲ್ಪ ತರಕಾರಿ ಬೇಕಿತ್ತು, ಬರ್ತಾ ಹಂಗೆ ತೊಗೊಂಬಂದ್ವಿ. ಒಂದು ಸಲ ಹೋದರೆ ಇಷ್ಟು ಕೆಲಸ ಮಾಡ್ಕೊಂಡು ಬರೋಣ ಅಂತ ಎಲ್ಲ ಮಾಡಿಕೊಂಡು ತರಕಾರಿನೂ ತೊಗೊಂಡು ಬಂದ್ವಿ. ಕುಂಬಳಕಾಯಿ ತೊಗೊಂಡ್ವಿ. ಜ್ಯೂಸ್ ಮಾಡಲಿಕ್ಕೆ ನಾನು ಯಾವಾಗಲೂ ಬೇರೆ ತರಕಾರಿ, ಕ್ಯಾರೆಟು, ಬೀಟ್ರೂಟ್ ಆ ಥರ ಮಾಡ್ತಾಯಿದ್ದೆ. ಸೌತೆಕಾಯಿ ಎಲ್ಲ ಸೊಪ್ಪಿಂದು ಮಾಡ್ತಿದ್ದೆ. ಈಗ ಇದು ಕಾಯಿ ತಂದ್ವಿ, ಕುಂಬಳಕಾಯಿನ. ಇದು ಚೆನ್ನಾಗಿರುತ್ತೆ ಅಂತ. ಎಲ್ಲ ಟೊಮೆಟೊ ನನಗೆ ಸೌತೆಕಾಯಿ ಅಷ್ಟೇ ಬೇಕಿದ್ದಿದ್ದು, ಆದರೆ ಇದೆಲ್ಲ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಿರಲಿಲ್ಲ ಮನೇಲಿ ಅಂತ ತೊಗೊಂಡೆ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.